ಕಲಬುರಗಿಯಲ್ಲಿ ಕೋಲಿ ಸಮಾಜದ ವತಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Kalburgi ನಗರದಲ್ಲಿಂದು ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿ ವತಿಯಿಂದ ಅವಣ್ಣ ಮ್ಯಾಕೇರಿ ಅವರ ನೇತೃತ್ವದಲ್ಲಿ ಇತ್ತೀಚೆಗೆ ಕೋಲಿ ಸಮಾಜದ ಮೇಲೆ ನಡೆಯುತ್ತಿರುವ ಸರಣಿ ಕೊಲೆ, ದೌರ್ಜನ್ಯ, ನಿರಂತರ ಪ್ರಚೋದಿತ ಆತ್ಮಹತ್ಯೆ, ಬಾಲಕಿಯರ ಮೇಲೆ ಅತ್ಯಾಚಾರ ಪ್ರಕರಣಗಳನ್ನು ಖಂಡಿಸಿ ಜಗತ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಮನ್ವಯ ಸಮಿತಿ ಅಧ್ಯಕ್ಷರಾದ ಅವ್ವಣ್ಣ ಮ್ಯಾಕೇರಿ, ಸರಣಿ ಬರ್ಬರ ಹತ್ಯೆಗಳು, ಪ್ರಮುಖವಾಗಿ ಕೋಲಿ ಸಮಾಜದ ಯುವ ಮುಖಂಡನಾದ ಗಿರೀಶ್ ಚಕ್ರ ಅವರ ಹತ್ಯೆ ಕೋಲಿ ಸಮಾಜಕ್ಕೆ ತುಂಬಾ ನೋವುಂಟು ಮಾಡಿದೆ. ಇವರ ಹತ್ಯೆಗೆ ಕಾಣದ ಕೈಗಳಿವೆ. ಅದೇ ರೀತಿ ಕಲಗುರ್ತಿ ಗ್ರಾಮದ ಯುವಕನಾದ ದೇವಾನಂದ್ ಪ್ರಕರಣದಲ್ಲಿ ನಾವು ನ್ಯಾಯಕ್ಕಾಗಿ 45 ದಿನಗಳ ಕಾಲ ಧರಣಿ ಸತ್ಯಾಗ್ರಹ ಮಾಡಿದ್ದೇವೆ. ಆದರೆ ಧರಣಿ ಸತ್ಯಾಗ್ರಹದಲ್ಲಿ ಬಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಆಶ್ವಾಸನೆ ನೀಡಿ ನ್ಯಾಯ ಕೊಡಿಸುತ್ತೇವೆ ಎಂದು ಹೇಳಿ ಇಲ್ಲಿವರೆಗೆ ನ್ಯಾಯ ಕೊಡಿಸದೆ ಕೊಟ್ಟ ಮಾತಿಗೆ ತಪ್ಪಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕೋಲಿ ಸಮಾಜದ ಸ್ವಾಮೀಜಿಗಳು, ಜಿಲ್ಲೆಯ ತಾಲ್ಲೂಕು ಅಧ್ಯಕ್ಷರುಗಳು, ಅಪಾರ ಪ್ರಮಾಣದ ಕೋಲಿ ಸಮಾಜದ ಮಹಿಳೆಯರು, ಯುವಕರು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿ ವತಿಯಿಂದ ನಮ್ಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ಇತ್ತೀಚೆಗೆ ಕೋಲಿ ಸಮಾಜದಲ್ಲಿ ನಡೀತಿರುವಂಥ ಏನು ಸರಣಿ ಬರ್ಬರ ಹತ್ಯೆಗಳು ಮತ್ತು ಅತ್ಯಾಚಾರ ಪ್ರಕರಣಗಳು ಮತ್ತು ಪ್ರಚೋದಿತ ಆತ್ಮಹತ್ಯೆಗಳಲ್ಲದೆ ಇವತ್ತಿನ ದಿವಸ ನಮ್ಮ ಕೋಲಿ ಸಮಾಜ ಮುಖಂಡರಿಗೆ ಮತ್ತು ಯುವಕರಿಗೆ ಇವತ್ತ ಕೊಲೆ ಬೆದರಿಕೆ ಹಾಕುವಂಥ ಹಲವಾರು ಪ್ರಕರಣಗಳು ಇವತ್ತ ಮುಂದಿಟ್ಟುಕೊಂಡು ಈ ನಮ್ಮ ಸಮಾಜಕ್ಕೆ ಒಂದು ಸೂಕ್ತವಾದಂಥ ನ್ಯಾಯ ಕೊಡಬೇಕು ಮತ್ತು ಆ ಕೋಲಿ ಸಮಾಜ ಮುಖಂಡರು ಮತ್ತು ಯುವಕರು ಭಯಭೀತರಿದ್ದಾರೆ, ಅವರಿಗೆ ಸೂಕ್ತವಾದಂಥ ಕ್ರಮ ತೆಗೆದುಕೊಳ್ಬೇಕೆನ್ನುವಂಥ ಪ್ರಮುಖ ಬೇಡಿಕೆಯನ್ನು ಇಟ್ಕೊಂಡು ಇವತ್ತಿನ ದಿವಸ ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ನಮ್ಮ ಮುಖ್ಯ ಉದ್ದೇಶ ಇಷ್ಟೇ. ಇತ್ತೀಚೆಗೆ ಮೊನ್ನೆ ಏನು 29ನೇ ತಾರೀಕಿನ ದಿವಸ ನಮ್ಮ ಕೋಲಿ ಸಮಾಜದ ಯುವ ಮುಖಂಡರಾದಂಥ ಗಿರೀಶ್ ಚಕ್ರ ಇವರನ್ನು ಕೆಲವ ದುಷ್ಕರ್ಮಿಗಳು ಪುಸಲಾಯಿಸಿ ಇವತ್ತ ಅವರಿಗೆ ಬರ್ಬರ ಹತ್ಯೆಯನ್ನು ಮಾಡಿದ್ದು ಇಡೀ ಕೋಲಿ ಸಮಾಜ ಬಲವಾಗಿ ಖಂಡಿಸುತ್ತದೆ. ಇದನ್ನು ಖಂಡಿಸಿ ಆ ಏನು ದುಷ್ಕರ್ಮಿಗಳು ಇವತ್ತ ಕೊಲೆ ಮಾಡಿದಾರ ಅವರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಕೇವಲ ಇದು ಮೇಲ್ನೋಟಕ್ಕೆ ಕೆಲವು ದುಷ್ಕರ್ಮಿಗಳು ಕೊಲೆ ಮಾಡಿದ್ದು ಕಾಣಿಸ್ತದ, ಆದ ಇದ್ರ ಹಿಂದೆ ಕಾಣದ ಕೈಗಳ ಕೈವಾಡವಿದೆ. ಆದ್ದರಿಂದ ಆ ಕಾಣದ ಕೈಗಳನ್ನು ಕೈವಾಡವನ್ನು ಬಯಲಿಗೆಳೆದು ಅವರಿಗೆ ತಕ್ಕ ಶಾಸ್ತಿ ಕೊಡುವಂಥ ಒಂದು ಕೆಲಸನೂ ಕೂಡ ತೀಕ್ಷ್ಣವಾಗಿ ಆಗಬೇಕು. ಇವೆಲ್ಲ ಇದಲ್ಲದೆ ಇವತ್ತಿನ ದಿವಸ ಹಲವಾರು ಕಲಗುರ್ತಿ ಗ್ರಾಮದಲ್ಲಿ ಏನು ನಮ್ಮ ದೇವಾನಂದ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುಮಾರು 45 ದಿವಸಗಳ ಕಾಲ ಧರಣಿ ಸತ್ಯಾಗ್ರಹ ನಡೆಸಿದ್ದೀವಿ. ಆ ಧರಣಿ ಸತ್ಯಾಗ್ರಹ ನಡೆಸಿದ್ರು ಕೂಡ ಆ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇವತ್ತಿನ ದಿವಸ ಬಂದು ನಿಮ್ಮ ಎಲ್ಲ ಬೇಡಿಕೆಗಳು ಈಡೇರಿಸ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ರು. ಆದ್ರೆ ಇಲ್ಲಿವರೆಗೆ ಯಾವ ಒಂದು ಬೇಡಿಕೆಗಳನ್ನು ಈಡೇರಿಸಿಲ್ಲ. ಹೀಗಾಗಿ ಕೊಟ್ಟ ಮಾತಿನಂತೆ ಇವತ್ತಿನ ದಿವಸ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು ಇವತ್ತಿನ ದಿವಸ ಆ ಬೇಡಿಕೆಗಳನ್ನು ಈಡೇರಿಸಬೇಕು. ಇವತ್ತ ಮಾತೆತ್ತಿದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ಹೆಸರಿನ ಮೇಲೆ ಅಧಿಕಾರಕ್ಕೆ ಬಂದಿದ್ದೀವಿ, ನಾವು ಮಾತು ಕೊಟ್ಟಂತೆ ನಡಿತೀವಿ ಅಂತೇಳಿ. ಆದ್ರೆ ಇವತ್ತಿನ ದಿವಸ ಮಾತು ಕೊಟ್ಟಂತೆ ನಡೆದಿಲ್ಲ ನಮ್ಮ ಪ್ರಿಯಾಂಕಾ ಸಾಹೇಬರು. ಅವರ ಮಾತಿಗೆ ಬದ್ಧರಾಗಿ ಇವತ್ತಿನ ದಿವಸ ಈ ಸಮಾಜಕ್ಕೆ ಮೋಸ ಮಾಡಲಾರ್ದನೆ ಯಾವ ರೀತಿಯಾಗಿ ಸುಮಾರು ಅವರ ತಂದೆಯವರು ಹಿಡ್ಕೊಂಡು ಸುಮಾರು 9 ಬಾರಿ ಈ ಕೋಲಿ ಸಮಾಜ ಹೆಸರಿನ ಮೇಲೆ ಅಧಿಕಾರವನ್ನು ಅನುಭವಿಸಿದ್ದಾರೆ. ಅವರು ಕೂಡ ಕೋಲಿ ಸಮಾಜ ಹೆಸರಿನ ಮೇಲೆ ಅಧಿಕಾರವನ್ನು ಅನುಭವಿಸಿದ್ದಾರೆ. ಆದರೆ ಕೋಲಿ ಸಮಾಜದ ಮೇಲೆ ಇವತ್ತ ಅತ್ಯಾಚಾರಗಳು, ಕೊಲೆಗಳು, ಇವತ್ತಿನ ದಿವಸ ಪ್ರಚೋದಿತ ಆತ್ಮಹತ್ಯೆಗಳು ಆದರೂ ಕೂಡ ಇವತ್ತಿನ ದಿವಸ ಇವತ್ತ ಕಣ್ಣಿದ್ರು ಇವತ್ತ ನೋಡ್ಲಾರ್ದಂಗ, ಕಿವಿದ್ರು ಬಾಯಿ ಇರ್ಲಾರ್ದಂಗ ಇವತ್ತ ಸರ್ಕಾರ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಈ ವೈಫಲ್ಯವನ್ನು ಖಂಡಿಸಿ ನಾವು ಇವತ್ತಿನ ದಿವಸ ಬೃಹತ್ ಪ್ರತಿಭಟನೆ ಮೆರವಣಿಗೆ ಮುಖಾಂತರ ಜಗತ್ ಸರ್ಕಾರದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಇನ್ನೂ ಹಲವಾರು ಸುಮಾರು 17 ಪ್ರಕರಣಗಳು ಈ ಕೋಲಿ ಸಮಾಜ ಮೇಲಾಗಿವೆ. ಎಲ್ಲ ಪ್ರಕರಣಗಳ ಬಗ್ಗೆ ಇವತ್ತು ತಾರ್ಕಿಕ ಅಂತ್ಯ ಆಡಬೇಕು, ಅವರಿಗೆ ನ್ಯಾಯ ಕೊಡಿಸ್ಬೇಕೆನ್ನುವಂತಹ ಒಂದು ಭರವಸೆಯನ್ನು ನಮ್ಮ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆಯವರು ನೀಡಿದಾಗ ಮಾತ್ರ ಅಲ್ಲಿಂದ ನಾವು ಕದಡ್ತೀವಿ, ಅಲ್ಲಿವರೆಗೆ ನಾವು ಹೋರಾಟ ಮುಂದುವರಿಸ್ತೀವಿ ಅನ್ನೋದು ತಮ್ಮ ಮುಖಾಂತರ ಹೇಳ್ತಾ ಇದ್ದೀವಿ. ಧನ್ಯವಾದ.